Hi. Hello family members and welcome back to my channel.
ನಾ ಇವಾಗ ಹೋಗ್ತಿದ್ವಿ ರಾಣೆಬೆನ್ನೂರು ತಾಲೂಕಿನಲ್ಲಿ ಸುಪ್ರಸಿದ್ಧ ಪ್ರಸಿದ್ಧಿಯಾಗಿರುವ ಅರೆಮಲ್ಲಾಪುರದ ಬೆಟ್ಟದ ಮಲ್ಲಪ್ಪ ಗುಡ್ಡ ದೇವಸ್ಥಾನ ಅಂತ ಐತಂದ ಮೇಲೆ ಅದು ಐತಿಕ ಐತಿಹಾಸಿಕ ಪ್ರೇಕ್ಷಣೀಯ ಪ್ರವಾಸಿ ತಾಣ ಮಾಡ್ಯಾರ. ಅದು ನೋಡಕ್ ನಾವು ಹೊಂಟವ ಈಗ. ಅದು ಹೆಂಗೈತೆ ಅಂತ ನಿಮಗೂ ತೋರಿಸ್ತೀನಿ. ರಾಣೆಬೆನ್ನೂರಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಐತಿ. ನೀವ್ಯಾರ ಬರಂಗಿದ್ರ ಬೈಕ್ ತಗೊಂಡ್ ಬ ಬೈಕ್ ತಗೊಂಡ್ ಬರ್ರಿ. ಬಸ್ ಗಿಸ್ ಇಲ್ಲಿ ಏನಿಲ್ಲ. ಆ, ಸ್ವಲ್ಪ ದಾರಿ ಎಡವಟ್ಟು ಐತಿ. ಟ್ರೆಕ್ಕಿಂಗ್ ಮಾಡಕ ಸ್ವಲ್ಪ ಗಾಡಿಗಳು ಚೆನ್ನಾಗಿರೋ ತಗೊಂಬರ್ರಿ. ಅದು ಹೆಂಗೈತೆ ಅಂತ ತೋರಿಸ್ತಾನೆ ವಿಡಿಯೋದಾಗ. ಓಕೆ, ಹೋಗೋಣ ಬನ್ನಿ. ಫ್ರೆಂಡ್ಸ್, ದಾರಿ ಹೆಂಗಿದೆ ಅಂದ್ರ ಆ ಕಡೆ ಚಾನಲ್, ಈ ಕಡೆ ಇದು ರೋಡ್ ಅಂತೂ ಸರಿ ಇಲ್ಲ. ಇದಕ್ ಮಾತ್ರ ಸ್ಪ್ಲೆಂಡರ್ ಪ್ಲಸ್ ಗಾಡಿನ ತಗೊಂಬರ್ರಿ. ಮೂರ್ ಮೂರ್ ಜನ ಹಾಕೊಂಡು. ತೆಗ್ಗು ಮಳೆ ಬಂದೆಲ್ಲ ಇದಾಗೈತಿ. ಅಲ್ಲಿ ಕಾಣುತ್ತಲ್ಲ, ಅದೇ ಗುಡ್ಡದಲ್ಲ ಐತಂತ. ದಿನ ಒಂದ್ ಇನ್ನೂರು ಜನ ಮುನ್ನೂರು ಜನ ಬರ್ತಾರಂತೆ ಆ ಗುಡಿಗೆ ನೋಡಕ. ಅದೇನೈತೆ ಅಂತ ನಾವು ನೋಡಿಲ್ಲ, ಹೊಂಟವಿ. ಅದ್ ಹೆಂಗೈತೆ ನಿಮ್ಗೂ ತೋರಿಸ್ತೀನಿ. ಅಂಕಲ್, ಗುಡ್ಡ ದೂರ ಐತ್ರಿ ಅಣ್ಣ? ಹಾ, ಸರಿ ಸರಿ. ದಾರಿ ಗೊತ್ತಾಕೋಲ್ದು. ಇಲ್ಲಿ ಯಾರನ್ನಾರು ಕೇಳೋಣ ಅಂತ ಬಂದ್ರೆ ಎರಡೆರಡು ದಾರಿ ಇದಾವು. ಯಾರೋ ಇಲ್ಲಿ ಇಲ್ಲಿ ಕೋಳಿ ಹತ್ರ ಬಂದ್ರ ಇಲ್ಲೊಂದ್ ದಾರಿ ಐತಿ, ಇಲ್ಲೊಂದ್ ದಾರಿ ಐತಿ. ನೀವು ಇದನ್ನ ಚೂಸ್ ಮಾಡ್ರಿ. ನಮಗೂ ಗೊತ್ತಿಲ್ಲ, ನಾವು ಹೋಗಿಂದ ಕರೆಕ್ಟ್ ಇದ್ರ ಹೇಳ್ತೇವೆ, ಇಲ್ಲ ಅಂದ್ರ ಇದ ಬರ್ರಿ. ಫ್ರೆಂಡ್ಸ್, ಇದು ಕಾಡಿದ್ದಂಗ ಐತಿ. ಕಾ
ಏ ಯಪ್ಪ,
ಎದ್ರೆ ಬಿಟ್ಟಲ್ಲಿ
ನಾವು ಮೊದ್ಲಾಗ ಚಿರಿತಿ ಪಿರಿತಿ ಅನ್ಕಂತ ಬಂದವಿ.
ಕಾಡ್ ಐತಿ. ಯಾರೋ ಹುಡುಗಿಯರ್ ಕರ್ಕೊಂಡ್ ಬರ್ಬ್ಯಾಡ್ರಿ, ಹುಡ್ರು ಕರ್ಕೊಂಬರ್ರಿ, ಗುಂಪ್ ಗುಂಪ್ ಬರ್ರಿ. ಹೆವಿ ಐತಿ ಕಾಡ.
ಶೂಟಿಂಗ್ ಮಾಡಕ್ ಇರ್ಲಿ ಹನುಮ.
ಹನುಮನ್ ಕರ್ಕೊಂಡ್ ಬರೋಕಿಲ್ ಪಿಕ್ಚರ್ ಮಾಡಕ. ಕಾಡಿನ ಮನುಷ್ಯರು ಭಾಗ ಯಾಡ್ ಅಂತಂದ್. ಹಾ, ಹೌದು, ಇದ ಕರೆಕ್ಟ್ ನಡೆ. ಗುಡ್ಡ ಐತಲ್ಲ ದೇವ್ರ ಹತ್ರ.
ಹ್ಞೂ.
ಫ್ರೆಂಡ್ಸ್, ಆಫ್ ರೋಡ್ ಟ್ರೆಕ್ಕಿಂಗ್ ಮಾತ್ರ ಮಸ್ತ್ ಐತಿ. ಗಾಡಿ ಚಂದ ಚೆನ್ನಾಗಿರೋ ತಗೊಂಬರ್ರಿ.
ಅಲ್ಲ, ಏಳ್ನೂರು ಮುನ್ನೂರು ಜನ ಬರ್ತಾರ ಅಂತ ದಿನಕ್ಕ ನೋಡ್ರಿ ಇಲ್ಲಿ.
ಯಾರದಾರ ಇಲ್ಲಿ? ಯಾರು ಇಲ್ಲ.
ಸೊಳ್ಳೆ
ಸುಳ್ಳು ಹೇಳಿ ಕಳಿಸ್ಯಾರ ಅವ ನಮ್ಮನ್ನ. ಎಲ್ಲಿ ನೋಡಿದ್ರು ಒಂದ್ ಗಾಡಿ ಹೋಗೋಲ್ಲ ಅಡ್ರೆಸ್ ಕೇಳೋಣ ಅಂದ್ರ.
ಮಕ್ಕಳ.
ಊಟ ಕಟ್ಕೊಂಬರ್ರಿ, ಊಟ ಮಾಡ್ರಿ, ದೇವ್ರ ಕೈ ಮುಗಿರಿ, ಗುಡ್ಡ ಮತ್ತು ಕಾಡನ್ನು ಸವೀರಿ. ಗಾಡಿ ಗುದ್ದಾಡಕತ್ತೈತ್ರಿ ಹತ್ತಾಕಂಗ ಗುಯ್ ಗುಯ್ ಅಂತ ಅಷ್ಟ ಅಪ್ಪದವೆಲ್ಲ. ಕಾಂತಾರ ಪಿಕ್ಚರ್ನಾಗ ಈಶ್ವರನ ಹೂದೋಟ ಅಂತ ನೋಡಿರ್ತೀರ. ಇಲ್ಲಿ ಬೆಟ್ಟದ ಮಲ್ಲಪ್ಪನ ಹೂದೋಟ ಅಂತ ಐತಿ. ಇಲ್ಲಿಗೆ ಯಾರೋ ಬರ್ಬೇಕಂತ ಅಂದ್ ಬರ್ಬ್ಯಾಡ್ರಿ, ಬರ್ಲೇಬೇಕಂತ ಬರ್ರಿ. ಮೇಲೆ ದೇವಸ್ಥಾನ ಇದೆ. ನಮ್ ಗಾಡಿ ಅಂತೂ ತಿಣಿಕ್ಯಾಡಕತ್ತದ ಹತ್ತಾಕ.
ಒಂದ್ ಬೈಕ್ ಬಂತ, ಅವ್ರು ಮೂವರು ಅದಾರ.
ಹಾ, ನಾವು ಮೂವರ್ ಅದಾವಿ. ಹಿಂದ ಯಾವ ಬಂದ್ರ ಬಿಡ್ರ ಏಳ್ನೂರು ಜನ ಏಳ್ನೂರು ಜನ ಹೋಗ್ಯಾರ ದಿನಕ್ಕ. ಈಗ ನಾವ್ ಏಳ್ನೂರು ಜನದ ಮೇಲೆ.
ಹಾ, ಹತ್ರಿ ಹತ್ರಿ ಹುಯ್ ಒದ್ರಸ್ ಒದ್ರಸ. ಅವ್ರ ಹತ್ತಕೊಲ್ದು ಪಾಪ. Discovery bike
ಒಂದೇ ಗಾಡಿ ಒಂದ ಜನ ಅವನವನ ಎಕ್ಸಾಮ್ ಕೊಡಕ ಮತ್ತ
Shine one twenty five trekking ಸೈ. ಫ್ರೆಂಡ್ಸ್, ಬೈಕ್ ತಗೊಂಡ ಮೇಲೆ ಬಂದ್ವಿ. ಇಲ್ಲಿ ನೋಡಾಕ ದೇವಸ್ಥಾನ ಐತಿ, ಮತ್ ಸುತ್ತಮುತ್ತಲು ಅರಣ್ಯ ಪ್ರದೇಶ ಎಲ್ಲ ಕಾಣ್ತೈತಿ. ಹೆಂಗ್ ಐತಿ ಅಂತಂದ್ರ ಮ್, ನಿಮ್ಗೆ ಎಕ್ಸ್ಪ್ಲೇನ್ ಮಾಡಕ್ ಭಾಳ ನನ್ಗೆ ಇದಾಗತೈತಿ. ಈ ವಿಡಿಯೋ ಹಾಕ್ತಾನೆ ನೋಡ್ರಿ. ಚಿಕ್ಕಮಗಳೂರು ಮತ್ತ ಮುನ್ನಾರು, ಕೇರಳ ಇವ್ಯಾವ ಬೇಡ, ನಮ್ಮ ರಾಣೆಬೆನ್ನೂರು ಅರೆಮಲ್ಲಪುರ ಗುಡ್ಡದ ಮುಂದ ಇಲ್ಲೇನ್ರ ಸ್ನೋ ಫಾಲ್ಸ್ ಆತಂದ್ರ ಹಿಂಗಾಸ್ ಹಿಂಗಾಸ್ ಹಿಂಗಾಸಿ ಇಲ್ಲೆಲ್ಲ ಬರ್ಬೇಕು. ಗಾಡಿ ಮಾತ್ರ ಹತ್ತಾಕ ಭಾರಿ ತಿಣಗ್ತೈತಿ. ಇಷ್ಟು ಹೈಟ್ ಇಷ್ಟು ಹೈಟ್ ಕೆಳಗದವಿ.
ಅವರು ಕಾರ್
ವ್ಯೂ ಮಾತ್ರ ಮಸ್ತ್ ಐತಿ, ಯಾರು ಮಿಸ್ ಮಾಡ್ಬೇಡ್ರಿ.
ಅವ್ರು ದಿಲ್ಲಿ ಎಲ್ಲೇ ಬಂದ್ರ
ಸಾಧ್ಯ ಆದ್ರ ಮಾರ್ನಿಂಗ್ ಬರಕ್ ಟ್ರೈ ಮಾಡ್ರಿ, ಇಲ್ಲ ಈವ್ನಿಂಗ್ ಬರಕ್ ಟ್ರೈ ಮಾಡ್ರಿ. ನಾವು ಬಿಸ್ಲಾಗ ಬಂದವಿ.
ಬೈಕ್
ಊರಾಚೆ ಸ್ವರ್ಗಾನೆ ಕಾಣುತ್ತೈತೆ. ದೇವಸ್ಥಾನ ಐತಿ ಮೇಲೆ, ಅಲ್ಲಿ ದೇವಸ್ಥಾನ ನೋಡ್ತೇನೆ. ಇಲ್ಲಿ ಬಂದ್ರ ಇದಷ್ಟೆಲ್ಲ ನೋಡ್ಬೋದು. ಟ್ರೆಕ್ಕಿಂಗ್ ಗಾಡಿ ಸ್ವಲ್ಪ ಚೆನ್ನಾಗೈತಿ. ದೇವಸ್ಥಾನ ನೋಡಿ ಕೈ ಮುಗಿದು ಬೆಟ್ಟದ ಮಲ್ಲಪ್ಪನ ಹೂದೋಟನು ನೋಡಿ ಕಣ್ ತುಂಬ್ಕೊಂಡು ಹೋಗ್ಬೋದು. ಅಲ್ಲಿ ಮೇಲೆ ಹೋಗಿ ತೋರ್ಸ್ತಾನೆ ಬನ್ನಿ.
ಕಾಂತಾರ ಪಿಕ್ಚರ್ ನೋಡಿಲ್ಲ ಪಿಕ್ಚರ್.
ಇನ್ನು ಕರ್ಕಂತಿದ್ವಿ ತಮ್ಮ, ಯಾರು ಹತ್ತಕ್ ಜಾಗಿಲ್ಲ. ಹಾ ಹಾ ಫುಲ್ ಟ್ರೆಕ್ಕಿಂಗ್ ಗಾಡಿ.
ಫುಲ್ ಐತ್ ನೋಡಪ್ಪ ಗಾಡಿ ಮತ್ತೆ
ಎರಡೆರಡ ಗೇರ್ನೆ ಬಿಡಪ್ಪ ಹತ್ತಲ್ಲದ.
ಫುಲ್ಲಿಂಗರ್ ಮಸ್ತ್ ಐತ್ ನಮ್ ಗಾಡಿದ.
ಹುಡುಗಿಯರು ಯಾರು ಬಂದು ಕರ್ಕೊಂಡ್.
ನೋಡ್ತಿ ಎಲ್ಲ.
ಇದು ಬಂತಲ್ಲಿ ಅಲ್ಲ.
ಫ್ರೆಂಡ್ಸ್, ಈ ಗುಡಿ ಈ ಗುಡ್ಡ ಹತ್ತಿರ ಈ ಕಡೆ ಹರಿಹರ ಫ್ಯಾಕ್ಟ್ರಿ ಕಾಣತೈತಿ. ಇರ್ರಿ ತೋರ್ಸ್ತೇನೆ, ಮೇಲೆ ತೋರ್ಸ್ತಾನ ಬಿಡಿ. ಈಗ ಸೈಡ್ ಬಿಡ್ತೀನಿ. ಅಲ್ಲಿ ಒಂದೊಂದು ಶೈನ್ ಒನ್ ಟ್ವೆಂಟಿ ಫೈವ್ ಅವರು ಇಬ್ರು ಅದಾರಲ್ಲ, ಹಿಂದೆ ಇನ್ನೊಂದು ಮೂರು ಶೈನ್ ಒನ್ ಟ್ವೆಂಟಿ ಫೈವ್.
ಒಬ್ಬನ ನನ್ ಕಾಕ
ಹಾಂ ಹಾಂ ಬರೋಣ ತಲೆ ಬಿಡು ಮುಂದಕ್ಕೆ.
ಹೋಕಾರಂತ.
ಹಾಂ ಹೋಕಾರ ಅಂತೇಳಿ.
ಹಾ ಹೋಗ್ಬಾರೋ ಕಾಕ.
ಹಾಂ ಗುಯ್ ಅನ್ಸ್ರಿ.
ಎಣ್ಣೆ ಹೊಡ್ಯಕ್ ಬಂದಿದ್ದಾರೆ ಫ್ರೆಂಡ್ಸ್ ಅವರು.
ಫ್ರೆಂಡ್ಸ್, ನೀವು ಯಾವ ಈ ಥರ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರ ಅದು ಏ ಅವನವನ ಹಾಪದ ಗಾಡಿ. ಅವರು ಎಣ್ಣೆ ತಗೊಂಡು ಪಾರ್ಟಿ ಮಾಡಕ್ ಬಂದಾರ. ಇಂಥ ಇಂಥ ಪ್ರೇಕ್ಷಣೀಯ ಸ್ಥಳಕ್ಕ ಎಣ್ಣೆ ತಗೊಂಡು ಪಾರ್ಟಿ ಮಾಡಕ್ ಬಂದಾರ. ನಾವು ನಾವು ಊಟಕ್ಕೆ ಊಟ ಮಾಡ್ಕೊಂಡ್ ಬಂದೇವಿ ಉಣ್ಣಾಕ. ಫ್ರೆಂಡ್ಸ್, ಅಲ್ಲಿಂದ ಮೂರು ಕಿಲೋಮೀಟ್ರ್ ಅಪ್ಪತ್ಕೊಂಡ್ ಬರ್ಬೇಕು. ಗಾಡಿ ತಗೊಂಬಂದ್ರ ಫುಲ್ ಸ್ಟ್ರಾಂಗ್ ಇರೋ ಗಾಡಿ ತಗೊಂಬರ್ರಿ, ಇದು ಮಾಡ್ರಿ. ಇದು ಇಲ್ಲಿ ಕೊಳ ಅಂತ ಬರ್ತೈತಿ ಸ್ಟಾರ್ಟಿಂಗ್. ಕೊಳದಾಗ ನೀರೈತಿ, ಕೆಳಗೆ ಇಳಿಬೋದಿತ್ತು, ಬೇಡ. ಇದೆ ದೇವಸ್ಥಾನ. ದೇವಸ್ಥಾನಕ್ಕೆ ಬಂದು ಕೈ ಮುಗಿರಿ. ಕೈ ಮುಗಿದು ಇಲ್ಲಿ ಹರಿಹರ ಕಾಣ್ತೈತಿ, ಹರಿಹರ ಡಿಸ್ಟ್ ಹರಿಹರ ತಾಲೂಕು. ಆಮೇಲೆ ಈ ಕಡೆ ರಾಣೆಬೆನ್ನೂರು ಹತ್ರ ಇರೋ ಏನೇನದಾವ ಎಲ್ಲ ಕಾಣ್ತಾವು. ಫುಲ್ ಹೈಟಲ್ಲಿದ್ದಾವೆ ನಾವೀಗ, ಭಾಳ ಹೈಟ್ನಾಗ ಅದಾವಿ. ಈಗ ತೋರಿಸ್ತಾನೆ ನೋಡ್ರಿ ಇಲ್ಲಿ ಏನೇನು ಕಾಣ್ತೈತಿ ಅಂತಂದು.
ದೇವ್ರಿಗೋ ಮೀಟ್ ಬಂದ್ರೆ
ಫಸ್ಟ್ ದೇವ್ರಿಗೆ ಕೈ ಮುಗಿದು ಬಂದು ಇದನ್ನೆಲ್ಲ ನಿಮಗೆ ತೋರಿಸ್ತೀನಿ. ದೇವಸ್ಥಾನಕ್ಕೆ ಬರ್ರಿ. ವೀಕ್ಷಣೆ ಮಾಡಕ್ಕೆ ಬಂದಾರ ಪ್ರವಾಸಿಗರು. ನಾವು ಅವ್ರ ಜೊತೆ ನಾವು ಬಂದಿದ್ದೀವಿ. ಅಲ್ಲಿ ಇನ್ನೂ ಒಂದು ಗಾಡಿ ಇದೆ. ಇನ್ನೂರು ಜನ ಬರ್ತಾರಂತೆ ಡೈಲಿ. ಇಲ್ಲಿ ನೋಡಿದರೆ ಒಬ್ಬರು ಇಲ್ಲ. ಏನು ಜನ ರೀ?
ಪಾದರಕ್ಷೆ ಇಲ್ಲೇ ಬಿಡನ್ರಿ.
ಹಾಂ ಫ್ರೆಂಡ್ಸ್, ಇಲ್ಲಿ ಎರಡು ದೇವಸ್ಥಾನ ಅದಾವು. ಒಂದು ಅಲ್ಲಿ ಐತಿ, ಇವಾಗ ಒಂದು ಐತಿ. ಇಲ್ಲಿ ಕೈ ಮುಗಿದು ಅಲ್ಲಿಗೆ ಹೋಗೋಣ.
कर्पूरगौरं करुणावतारं संसारसा।
ಗೈಸ್, ಇದು ಈಶ್ವರನ ದೇವಸ್ಥಾನ. ಕೈ ಮುಗಿದು ಹಿಂಗೆ ಮ ಭಕ್ತಿಯಿಂದ ನಿಮ್ಮ ಮನಸ್ಸಲ್ಲಿ ಏನೈತೆ ಅಂತ ಕೇಳ್ಕರ್ರಿ. ದೇವ್ರು ಈಡೇರಿಸಿದ್ರೆ ಈಡೇರಿಸ್ಬೋದು. ಹಂಗೆ ಅಲ್ಲಿ ಇನ್ನೊಂದು ದೇವಸ್ಥಾನ ಐತಿ, ಅಲ್ಲಿಗೆ ಹೋಗೋಣ ಬನ್ನಿ. ಗೈಸ್, ಇಲ್ಲೊಂದು ಕೊಳ ಐತಿ. ಕೊಳದಾಗ ಇಳಿದು ಬರ್ ನೋಡಿ ನೋಡಿ ಬರೋಣ ಹೆಂಗೈತೆ. ಆಗಲೇ ಮ್ಯಾಲಿಂದ ತೋರಿಸಿದೆ, ಕೆಳಗಿಂದ ತೋರಿಸ್ತೀನಿ. ಫುಲ್ಲು ಆಳ ಐತಿ. ಮತ್ತು ನೀವು ಈ ಥರ ಟ್ರೈ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ಅನಾಹುತ ಆದ್ರೆ ಯಾರು ನೋಡಕ್ಕೆ ಬರ್ಲಿಪ್ಪ. ಕಪ್ಪೆಗಳು ನಾನೆಲ್ಲ ಹಾವು ಹಾವೇ ಮಾಡಿದ್ದೆ. ಇಲ್ಲಿ ಬಂದ್ರೆ ಈ ಥರ ಒಂದು ವ್ಯೂ ಸಿಗುತ್ತಾ. ಇಲ್ಲಿಂದ ಇಷ್ಟು ಹೋದ್ರೆ ಇಲ್ಲೊಂದು ನಾಲ್ಕೈದು ಮೆಟ್ಲು ಸಿಗುತ್ತೆ. ಇಲ್ಲಂತೂ ಇರೋಕ್ಕಾಗಲ್ಲ. ಇಲ್ಲಿಂದ ಮತ್ತೆ ವಾಪಸ್ ಹತ್ತಿ ಈ ವ್ಯೂನ ನೋಡಿ ಇದು ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಮೇಲೆ ಹತ್ತಿ ಅಲ್ಲಿ ಇನ್ನೊಂದು ದೇವಸ್ಥಾನ ಐತಿ, ಅಲ್ಲಿಗೆ ಹೋಗೋಣ ಬನ್ನಿ. ದೇವಸ್ಥಾನ ಒಂದೇ ಕೊರತೆ ಅದ ಸಿಗುತ್ತಾ. ಅಲ್ಲೊಂದು ಜೋಗುಳ ಬಾವಿ ಥರ ಬಾವಿ ಐತಿ. ಇವಾಗ ನಿಮಗೆ ತೋರಿಸಿದಲ್ಲ ಅದೇ. ಅಲ್ಲಿ ಕೆಳಗಿಳಿದು ನೋಡ್ರಿ, ನೋಡ್ಬೇಕು ಅನ್ಸಿದ್ರ. ಇಲ್ಲ ಅಂದ್ರೆ ಮ್ಯಾಲೆ ಹಂಗೆ ನೋಡ್ಕೊಂಡು ಸೀದಾ ಆ ದೇವಸ್ಥಾನ ಕೈ ಮುಗಿದು ಇಲ್ಲೊಂದು ಮ್ಯಾಲೊಂದು ಐತಿ, ಅಲ್ಲಿಗೆ ಹೋಗೋಣ ಬನ್ನಿ. ಗಾಯ್ಸ್, ತುಂಬ ತುಂಬ ಸುಸ್ತಾಕತಿ. ಎನರ್ಜಿ ಹೆವಿ ಇರ್ಬೇಕು. ಊಟ ಮಾಡ್ಕೊಂಡು ಬನ್ನಿ, ಮೆಟ್ಲು ಹತ್ಬೇಕು. ಆಮೇಲೆ ಅದು ಇದು ಏನು ಅಂತ ಏನು ಹೇಳಕ್ಕೆ ಗೊತ್ತಾಕೊಲ್ದು. ಕಲ್ಲದವು, ಕಾಲ ಸ್ಲಿಪ್ಪರ್ ಹಾಕೊಂಬರ್ರಿ. ಮತ್ತೊಂದು ಕೋಲ್ ಇದ್ರೆ ಕೋಲ್ ತೊಂಬರ್ರಿ. ಭಾಳ ಸುಸ್ತಾದ್ರ. ಈ ಥರ ಕಲ್ಲಿನ ಮೆಟ್ಲದವು. ಇಲ್ಲಿ ಮ್ಯಾಲ ಹತ್ತಿರ ಹೆಂಗೆ ಕಾಣುತ್ತಂದ್ರೆ ಇವು ಒಂದು ಸೆಕೆಂಡ್ ಚಿಕ್ಕಮಂಗ್ಳೂರು ನೋಡ್ದಂಗೆ ಆಗತ್ತೆ. ಹಾರ್ ಚಿಕ್ಕಮಂಗ್ಳೂರಲ್ಲ ಫ್ರೆಂಡ್ಸ್. ಮಸ್ತ್ ಒನ್ ಡೇ ಪಿಕ್ನಿಕ್ ಅಂತ ನಿಮ್ಮ ಫ್ರೆಂಡ್ ಸರ್ಕಲ್ ಏನಾದರೂ ದೊಡ್ಡದಿತ್ತ ಅಂತ ಅಂದ್ರೆ, ಜಗ್ ಜನ ಇದ್ರಿ ಅಂದ್ರೆ ಯಾರು ಮಿಸ್ ಮಾಡಬೇಡ್ರಿ. ರಾಣೆಬೆನ್ನೂರಿಂದ ಜಸ್ಟ್ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ. ಒಂದು ತ್ರೀ ಟು ಫೋರ್ ಗಾಡಿ, ಒಂದು eight to ten members friends ಏನಾದರೂ ಊಟಕ್ಕೆ ಮಾಡ್ಕೊಂಡು ಜ್ಯೂಸು ಗೀಸು ತಗೊಂಡು ಸ್ನ್ಯಾಕ್ಸ್ ತಗೊಂಡು ಬಂದು ಇಲ್ಲಿ ದೇ ಇದನ್ನೆಲ್ಲ ಟ್ರೆಕ್ಕಿಂಗ್ ಮಾಡ್ಕೊಂಡು ಈ ವ್ಯೂನೆಲ್ಲ ಎಂಜಾಯ್ ಮಾಡ್ತಾ ಖುಷಿಪಟ್ಟು ಒಂದಿನ ಕಳೆದು ಹೋಗ್ಬೋದು. ಅದಕ್ಕೇನು ಬೇಜಾರಿಲ್ಲ, ಮೋಸ ಇಲ್ಲ. ಮಸ್ತ್ ಅಂತೂ ಮಸ್ತ್ ವ್ಯೂ. ಇಲ್ಲೊಂದು ದೇವಸ್ಥಾನಕ್ಕೆ ಬಂದೆ, ಇದನ್ನು ನೋಡೋಣ ಬನ್ನಿ.
ನೀವೇನಾದರೂ ಊಟಕ್ಕೆ ಇಲ್ಲೇ ಮಾಡ್ಬೇಕಂತ ಅನ್ಕೊಂಡು ಬಂದಿದ್ರೆ ಇಲ್ಲಿ ಒಲೆ ಇದೆ, ಆಮೇಲೆ ಇಲ್ಲಿ ಅದು ದುಂಡಿಕಲ್ಲಿದೆ. ನೀರೊಂದು ಸ್ವಲ್ಪ ಇಲ್ಲ ಅನ್ಸುತ್ತೆ, ನೀರಿಲ್ಲ
ಎರಡು can carry ಮಾಡ್ಕೊಂಬ.
ನೀರಿಲ್ಲ. ನೀರು ತಗೊಂಡು ಅಡುಗೆ ಸಾಮಾನು ತಗೊಂಡು ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಹೋಗೋದಿದ್ರೆ ಹೋಗ್ಬೋದು. ಹಾಂ, ದೇವಸ್ಥಾನ ಮುಗೀತು. ಇಲ್ಲೊಂದು ಏನೋ ಗುಹೆ ಏನೋ ಇದೆ, ಆ ಗುಹೆ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಆ್ಯಕ್ಚುಲಿ ಇದ್ರ ಬಗ್ಗೆ ಹಿಸ್ಟ್ರಿ ಭಾಳ ಐತಿ, ಅದು ನನಗೂ ಗೊತ್ತಿಲ್ಲ. ಸದ್ಯ ಇವಾಗ ಇಲ್ಲಿ ಬಂದು ನೋಡೋಣ ಅಂತ ಬಂದೀನಿ ಅಷ್ಟೇ. ಫ್ರೆಂಡ್ಸ್, ಇಷ್ಟೊತ್ತು ದೇವರಾಯ್ತು. ಇಲ್ಲೊಂದು ಐತಿಹಾಸಿಕ ಪುರಾತನ ಕಾಲದ ಒಂದು ಗುಹೆ ಅಂತಲೇ ಹೇಳ್ಬೋದು, ಆ ಥರ ಇದೆ. ಬಟ್ ಇಲ್ಲಿ ಹಿಂದೆ ಏನಾಗ್ತಿತ್ತು ಅಂತ ನಮಗೂ ಗೊತ್ತಿಲ್ಲ.
ಬನ್ನಿ ನೋಡೋಣ.
ಒಳಗಡೆ ಹೋಗ್ಬೋದು, ಬಟ್ ಅದು ದೇವ್ ದೇವರು ಏನೇನೋ ಇದೆ, ಅದನ್ನು ತೋರಿಸ್ತೀನಿ ನೋಡಿ.
ತೋರ್ಸಲ್ಲ ನೀನು.
ಈಗ
ಏನಿಲ್ಲ ನನ್ಸಲ ಅವಾಗ ಕರೆಕ್ಟ್
ಒಳಗಡೆ ಹೋಗೋಣ, ಹೆಂಗೆ ಮಾಡೋಣ? ಒಳಗಡೆ ದೇವ್ ದೇವರಿದೆ, ಸೊ ಬೇಡ ಅಂತ ಅನಿಸುತ್ತೆ.
ಐತೆ.
ನೋಡೋಣ, ಒಳ್ಳೇದು ಮಾಡಪ್ಪ ದೇವ್ರೆ. ಗೊತ್ತಿಲ್ಲದೆ ಕಾಲಿಡ್ತಿದ್ದೀನಿ. ಇಷ್ಟೇ ಅನಿಸುತ್ತೆ ದೇವಸ್ಥಾನ. ದೇವಸ್ಥಾನ ಮನೇನೋ ಗುಹೆನೋ ಒಂದು ಗೊತ್ತಾಗ್ತಿಲ್ಲ, ಸೊ ಮನೆ ಅಂತ ಅನಿಸುತ್ತೆ. ಗೈಸ್, ಟೆಂಪಲ್ಲು ಒಂದು ಗೋ ಮನೆ ಇತ್ತು. ಅದು ಮೋಸ್ಟ್ಲಿ ಹಿಂದೆ ಇರುವ ರಾಜರು ಏನೋ ಗೊತ್ತಿಲ್ಲ, ಅವ್ರು ಉಳ್ಕೊಳೋ ಮನೆ ಥರ ಇದ್ದಂಗಿತ್ತು. ಇವಾಗ ಇಲ್ಲೋ ಇನ್ನೊಂದು ಟೆಂಪಲ್ ಇದೆ, ಆ ಟೆಂಪಲ್ಗೆ ಹೋಗ್ತಿದ್ದೀವಿ. ಅದು ಹೆಂಗೈತೆ ಅಂತ ನೋಡೋಣ ಬನ್ನಿ.
ಕಡ್ಡಿ ಅಲ್ಲಿ ಹುಡುಕ್ತಾವ, ಇಲ್ಲಿ.
ಆ್ಯಕ್ಚುಲಿ ನಾವು ದೀಪಾವಳಿ ದಿನ ಕವಚಿ ಕಡ್ಡಿನ ಎಲ್ಲೆಲ್ಲ ಹುಡುಕ್ತೀವಿ, ಎಲ್ಲೂ ಸಿಗಲ್ಲ. ಇಲ್ಲಿ ನೋಡಿದ್ರೆ ಜಗ್ಗು ಬೆಳ್ಕೊಂಬಿಟ್ಟೈತಿ. ಇದು ಮೂರನೇ ಗುಡಿ. ಅಲ್ಲಿಂದ ಅಲ್ಲಿ ದಾರಿ ಕಾಣ್ತಿದೆ, ಅಲ್ಲಿಂದ ಮೇಲೆ ಬರ್ಬೇಕಂದ್ರೆ ಮೂರು ಕಿಲೋಮೀಟ್ರ್ ಬರಬೇಕು. ಅಲ್ಲಿ ಮೂರನೇ ದೇವಸ್ಥಾನ ಇದೆ, ಅಲ್ಲಿಗೆ ಬರಕತ್ತವಿ. ಕಾಲು ಚಪ್ಪಲಿ ಇಲ್ಲ ದೇವಸ್ಥಾನಕ್ಕೆ ಬರೋವಾಗ, ಕಾಲು ತುಂಬ ಒತ್ತವೆ. ಬಂದ್ವಿ. ಹಾಂ ಫ್ರೆಂಡ್ಸ್, ಇವರೆಲ್ಲ ಈ ಥರ ಕಟ್ಟಿದ್ರೆ ಇದ್ರ ಉದ್ದೇಶಪ್ಪ ಏನಂತಂದರೆ, ನಮ್ಮ ಮನಸ್ಸಲ್ಲಿ ನಾವು ಏನಾದರೂ ಅಂದ್ಕೊಂಡು ಈ ಥರ ಕಲ್ಲಿಂದ ಮನೆ ಕಟ್ಟಿದರೆ ಆ ಆಸೆ ಬೇಗ ಈಡೇರುತ್ತೆ ಅಂತ ಹಿರಿಯರ ನಂಬಿಕೆ. ಸೊ ನನಗೂ ಒಂದು ಆಸೆ ಐತೆ, ನಾನು ಮನೆ ಕಟ್ಬೇಕಂತ. ಎಲ್ಲರಿಗೂ ಆಸೆ ಇರುತ್ತೆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗರಿಗೆ. ನಾವು ಇವಾಗ ಕಟ್ತೀವಿ. ನೀವು ಏನಾದರೂ ಈ ಕಡೆ ಈ ಥರ ಬಂದಾಗ, ಅಲ್ಲಿಂದ ಈ ಕಡೆ ಬರುವಾಗ ಇದು ಲಾಸ್ಟ್ ಟೆಂಪಲ್. ಈ ಟೆಂಪಲ್ ಮುಂದೆ ನಿಮ್ಮ ಏನಾದರೂ ಆಸೆ ಇತ್ತಂತಂದರೆ ಈ ಕಲ್ಲು ತಗೊಂಡು
ನೋಡ್ರಿ, ನಾವು ನಾವು ಜನರ ಜಾಗದಾಗ ಮನಿ ಕಟ್ಬಿಡೋಣ.
ಈ ಥರ ಮನೆ ಕಟ್ಬಿಡೋಣ. ಕಟ್ರಿ ನೀವು. ಅಷ್ಟರಲ್ಲಿ ದೇವಸ್ಥಾನ ತೋರ್ಸ್ಕೊಂಬರ್ತೀನಿ. ದೇವ್ರೆ ಒಳ್ಳೇದು ಮಾಡಪ್ಪ ಎಲ್ಲರಿಗೂ.
ಹಿಂಗ ಏನೇನೋ ಅಂತಾನ.
ಇಂಪ್ರೂವ್ ಆಗತ್ತಂತ.
ಇಲ್ಲಿ ಸ್ವಲ್ಪ ನೀರಿದಾವು. ಇದೇ ಕೊನೆ ದೇವಸ್ಥಾನ ಈ ಗುಡ್ಡದಲ್ಲಿ. ಇಲ್ಲಿಂದ ಹಿಂದೆ ಏನೈತೆ ಅಂತ
ಇವನಂದೆ ಹೊಡಿತಾಣ, ದೊಡ್ಡ ದೊಡ್ಡ ಕಲ್ಲಲ್ಲಿ ಹೊಡಿತಾರ.
ಫ್ರೆಂಡ್ಸ್, ಇಲ್ಲಿಗೆ ಎಲ್ಲ ಟೆಂಪಲ್ಸ್ ಮುಗೀತು.
ಈಗ ನೋಡು, ಅವನ್ ಈಗ ಲಡಾಖ್ ನೋಡು, ಅಲ್ಲೆಲ್ಲ ಬರೀ ಮಣ್ಣು.
ಈಗ ಗುಡಿ ಹಿಂದೆ ಇರೋ ವ್ಯೂ ತೋರಿಸ್ತೀನಿ ನೋಡಿ. ಇಲ್ಲಿಂದ ಮತ್ತೆ ಮುಂದೆ ಹೋಗ್ಬೇಕು.
ಈ ಮಣ್ಣೆಲ್ಲ ಅಲ್ಲಿಂದ ಸುತ್ತಕತ್ತದ.
ಮುಂದೆ ಹೋಗಿ ಊಟ ಮಾಡ್ಕೊಂಡು ಮನೆಗೆ ಹೋಗ್ಬೇಕು.
ಮಣ್ಣು ಗಿಣ್ಣು ಏನಾದ್ರು ಮಣ್ಣು ಎಲ್ಲಿಂದ ತಂತಪ್ಪ ಮಣ್ಣು?
ಈ ಜಾಗ ಈ ವೇಳೆ ಸಿಗೋದುಂಟೆಯ ಮೇಲೆ, ಬೇಕೀಗ ವಾಪಸ್ಸು ಪಿಸು ಮುತ್ತಿನ ಮಾಲೆ, ಬರೆಯುವ ಮುನ್ನವೇ ಓದು ನಿವೋಲೆ.
ಫ್ರೆಂಡ್ಸ್, ಹರಿಹರ ಫ್ಯಾಕ್ಟ್ರಿ ಎಲ್ಲ ಐತೆ ಅಂತ ತೋರಿಸ್ತೀನಿ ನೋಡಿದೆ. ಬಿರ್ಲಾ ಫ್ಯಾಕ್ಟ್ರಿ, ಹರಿಹರ ಹೊಳೆ, ಬಿರ್ಲಾ ಫ್ಯಾಕ್ಟ್ರಿ ಎಲ್ಲ ಕಾಣುತ್ತೆ. ಇಲ್ಲಿ ಸಾಕಿಷ್ಟು, ಮುಂದೆ ಹೋಗೋಣ ಬನ್ನಿ. ಇದೇ ನೋಡಿ ಬೆಟ್ಟದ ಮಲ್ಲಪ್ಪನ ಹೂದೋಟ.
ಇಂಥ ಪ್ಲೇಸ್ ನಾವ್ ಎಲ್ಲಿ ನೋಡ್ತೀವಿ? ಚಿಕ್ಕಮಂಗ್ಳೂರ.
ಹಾಂ ರೀ, ಚಿಕ್ಕಮಗಳೂರು ಇಲ್ಲಿ ಅದಕ್ಕೆ ಇದಕ್ಕೆ ಹೋಲ್ಸಿ ಇದ ಬೆಸ್ಟ್ ಐತಿ.
ಹೌದಲ್ಲ?
ರೋಡ್ ಒಂದು ಚೆನ್ನಾಗಿ ಆಗ್ಬಿಟ್ರೆ
ಸೇಮ್ ನೋಡ್ರಿ, ಅವನು ಎಲ್ಲ ಕಾಣ್ತದಪ್ಪ.
ಭಾರಿ ಇಷ್ಟ ಆಯ್ತು ಪ್ಲೇಸ್.
ಸೂಪರ್ ಐತಿ.
ರೋಡಿನ ಸಮಸ್ಯೆ ರೀ, ಆದ್ರೆ ಹೆಣ್ಮಕ್ಳು ಹೆಣ್ಮಕ್ಳು ಬರಕ್ಕೆ ಸ್ವಲ್ಪ ಕಷ್ಟ ಐತಿ, ಕಷ್ಟ ಐತ್ರಿ, ಆಗಲ್ಲ ಬರೋದು.
ಏ ಆಗಲ್ಲ, ಹೆಣ್ಮಕ್ಳು ಕಷ್ಟ ಐತಿ.
ರೋಡ್ ಗೀಡಾಗಿ ಪ್ರವಾಸಿ
ರೋಡ್ ಗಿಡ ಏನಾದ್ರು ಇದಾದ್ರಪ್ಪ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್
ಮಸ್ತ್ ಆಕತ್ರಿ ಅದ. ಏನೋ ಗಾಡಿ ಮಾಡ್ಸ್ಯಾರ ಅಂತ ಏನೇನೋ ಐತ್ರಿ.
ಒನ್ ಡೇ ಪಿಕ್ನಿಕ್ ಎಲ್ಲ ಸಣ್ ಪ್ರತಿ ಸಂಡೇ ಮಾತ್ರ ಜನ ಜಾತ್ರೆ ಆಗ್ತೈತಿ ನೋಡ್ರಿ ಇದು.
ಹೌದು ಹೌದು ರೀ.
ಹ್ಮ್ ಹ್ಮ್
ಗಾಡಿ ಮೊದ್ಲ ಬಿಟ್ಟಿದ್ರು ಬಿಡ್ರಿ, ಅದಕ್ಕೆ ಗಾಡಿಗೆ
ಹಾಂ ಹಾಂ ರೀ.
ರೋಡ್ದ ಏನ್ರ ಅನುಕೂಲ ಆಯ್ತಂದ್ರೆ ಜನ ಜಗ್ ಜನ
ಜನ ಬರ್ಬೇಕಲ್ಲ. ಕಂಟಿನ್ಯೂ ಜನ ಇದ್ರೆ ಕಂಟಿನ್ಯೂ ಜನ ಇದ್ರೆ ಗಾಡಿ.
ಹೌದು ಹೌದು ಹೌದು. ಹ್ಞೂ, ಬಾ ಹೋಗ್ಬರ್ರಿ ಮುಂದೆ.
ಹಾ, ಬಂದೆ.
ಇಲ್ಲಿ ಒಂದು ಗಾಡಿ ಬೇಕ್ರಿ. ಗಾಡಿ ಮಾಡ್ಸಿದ್ರಂತ, ಗಾಡಿಗೆ ಜನ ಇಲ್ಲದಕ್ಕೆ ಕ್ಯಾನ್ಸಲ್ ಮಾಡಿದ್ರಂತ ಯಾರೋ ದೊಡ್ಡ ಹೇಳಿದ್ರ.
ಅಲ್ಲಿಂದ ಕೆಳಗಿಂದ ಕಾಣ್ತಾ
ಇಷ್ಟೊತ್ತು ಇಲ್ಲೆಲ್ಲ ಫೋಟೋ ಶೂಟ್ ಮಾಡಿದ್ವಿ. ನೀವು ಯಾರಾದ್ರೂ ಇದು ಬಂದ್ರೆ ಲಾಸ್ಟ್ ಟೆಂಪಲ್ ಹತ್ರ ಬರ್ರಿ, ಫೋಟೋ ಶೂಟ್ ಮಾಡ್ರಿ, ಮಸ್ತ್ ಮಸ್ತ್ ಫೋಟೋ ಬರ್ತಾವ. ಇಲ್ಲೆಲ್ಲ ಹಿಂದೆಲ್ಲ ಕವರ್ ಆಗುತ್ತೆ. ಹಾಗೆ ಆ ಕಡೆ ಹೋದ್ರೆ ಅಲ್ಲಿ ಎಲ್ಲ ಮಸ್ತ್ ಕವರ್ ಆಗುತ್ತೆ. ಸೊ ಮಸ್ತ್ ಮಸ್ತ್ ಫೋಟೋ ಬರ್ತಾವ. ಆ ಕಡೆ ಮುಂದೆ ಹೋಗೋಣ, ಅಲ್ಲಿ ಮುಂದೆ ಫೋಟೋ ಶೂಟ್ ಮಾಡ ಮತ್ತೆ ಫೋಟೋ ಶೂಟ್ ಮಾಡೋಣ.
ಅವಾಗೆಲ್ಲ ಚಪ್ಪಲಿ ಇಲ್ದಂಗ ನೀರ್ ಬಿಟ್ರಿ ಆಗದೇ.
ಯಾಕಂದ್ರೆ ಈ ಕಡೆ ಮತ್ತೆ ಬರೋಕ್ಕಾಗಲ್ಲ. ಇಂದ ಬಂದಾರ ಹುಡ್ರು. ಬ್ರೋ ಹೆಂಗಿತ್ತು?
ಮಸ್ತ್.
ಚೆನ್ನಾಗಿ ಬರ್ಬೋದಾ ಎಲ್ಲಾರ?
ಎಲ್ಲಾರು.
ಬ್ರೋ ನಮಗೂ ಫ್ರೆಂಡ್ಸ್ ಹೇಳಿದ್ಕ ಬಂದವಿ. ನೀವು ಈ ವಿಡಿಯೋ ನೋಡಿ ಯಾರಾದ್ರೂ ಬರ್ಬೇಕನ್ಸಿದ್ರೆ ಬರ್ರಿ, ಮಸ್ತ್ ಐತಿ ವ್ಯೂ. ವಿಡಿಯೋಸ್ ತಕ್ಕೋಬೋದು, ಫೋಟೋಸ್ ತಕ್ಕೋಬೋದು, ಎಲ್ಲ ಮಾಡ್ಬೋದು. ಇಲ್ಲಿ ಯಾರೋ ಅಡುಗೆ ಮಾಡ್ಕೊಂಡಾರ, ನೀವು ಅಡುಗೆ ಮಾಡ್ಕೋಬೋದು.
ಸರಿಯಾಗಲ್ಲವಲ್ಲ, ಇವನ್ನ ಇಟ್ಟಿರ್ತಾರಲ್ಲ ಊರಾಗ.
ಎಲ್ಲದವು ಫ್ರೆಂಡ್ಸ್ ಅಲ್ಲೆಲ್ಲ ಕಾಣ್ತಿದೆಯಲ್ಲ, ಅದು ಹರಿಹರ. ಹಾಗೆ ಈ ಕಡೆ ಬಂದರೆ ಇದು ರಾಣೆಬೆನ್ನೂರು ತಾಲೂಕು. ನಿಮ್ಗೆ ಏನು ಕಾಣಲ್ಲ ಅನ್ಸುತ್ತೆ. ಹಾಂ, ಇವಾಗ ಕಾಣ್ತಾ ಇದೆ, ಇದು ರಾಣೆಬೆನ್ನೂರು.
ನೋಡಲ್ದಿ ಹೆಂಗ್ ಬಂದ ಇವು ಸೂರ್ಯನ ಕಿರಣಗಳು ನೋಡಿ ಹೆಂಗ್ ಸೈಡ್ ಸೈಡ್
ಸ್ವಲ್ಪ ಈ ಕಡೆ ದಾಟಿದ್ರೆ
ಹ್ಮ್
ಅದು ಹರಿಹರ ಚಿಕ್ಕಮಗಳೂರು ಸೈಡ್ ಥರ ಫೀಲ್ ಕೊಡತೈತಿ. ಆದ್ರೆ ಒಂದಪ್ಪ ಏನಂದ್ರೆ ಅದು ಹಿಮ ಹಿಮ ಬೀಳ್ತಿ, ಹಿಮ ಅಂತ ಅಲ್ಲ, ಮಂಜು ಮಂಜು ಬೀಳ್ತಿಲ್ಲ ಅಷ್ಟೇ. ಅದನ್ನ ಬಿಟ್ಟರೆ ಎಲ್ಲ ಚಿಕ್ಕಮಂಗ್ಳೂರೇ. ತುಂಬ ದೊಡ್ಡದೈತಿ. ನಮಗೆ ನಾವು ತೋರಿಸಿದ್ದಿಷ್ಟ, ನಾವು ನೋಡಿದ್ದಿಷ್ಟ. ಇಲ್ಲಿ ಟೈಮ್ ತಗೊಂಡು ಭಾಳ ಟೈಮ್ ತಗೊಂಡು ಇಟ್ಕೊಂಡು ಬಂದ್ರೆ ಅಲ್ಲೆಲ್ಲ ಅಡ್ಡಾಡ್ಬೋದು, ಕೆಳಗೆಲ್ಲ ಟ್ರೆಕ್ಕಿಂಗ್ ಮಾಡ್ಬೋದು, ಏನೇನೈತಿ ಗಿಡ ಗಡ ಗಿಡ ಮರ ಗಂಟಿ ಇವು ಎಲ್ಲ ನೋಡ್ಬೋದು. ಬಟ್ ನಮ್ಗೆ ಟೈಮ್ ಇಲ್ಲ. ಸೊ ನಾವು ಬಂದಿರೋದೇ ಮೂರು ಗಂಟೆಗೆ ಬಂದ್ವಿ, ನಾಲ್ಕು ಗಂಟೆ ಆಯಿತು. ಒಂದು ತಾಸಲ್ಲಿ ಎಷ್ಟೆಲ್ಲ ನೋಡ್ಕೊಂಡು ಫೋಟೋ ತಗೊಂಡು ಹೋಗ್ತಿದ್ದೀವಿ. ಈ ಥರ ಬಂದು ಬಾಟ್ಲಿ ಗೀಟ್ಲಿ ಬಿಸಾಕ್ಬೇಡ್ರಿ, ನೀವು ಎಜುಕೇಟೆಡ್ ಆಗಿರ್ತೀರಿ, ಈ ಥರ ಕುಡಿದು ಹಂಗೆ ಬಿಸಾಕ್ರಿ. ತುಂಬ ಜನ ಬರ್ತಿದಾರೆ ಹುಡುಗರು ಈಗ. ಇಲ್ಲಿಗೆಲ್ಲ ಮುಗೀತಂತ ಅನ್ಕೊಂತೀನಿ, ಬಟ್ ಟೈಮ್ ಇದ್ದಿದ್ರೆ ತುಂಬ ನೋಡ್ಬೋದಿತ್ತು. ನಮ್ಮ ಹತ್ರ ಟೈಮ್ ಇಲ್ಲ, ಸೊ ಇಷ್ಟು ನೋಡಿದ್ದೆ ಜಾಸ್ತಿ ಆಯಿತು.
ಅಣ್ಣ ಬ್ಲಾಗ್
ಹ್ಞೂ ಬ್ರೋ, ರಾಣೆಬೆನ್ನೂರು ಇಲ್ಲಿಗೆ ಇಷ್ಟೆಲ್ಲ ಅಡ್ಡಾಡೋದಕ್ಕೆ ನಮಗೆಲ್ಲ ಕೈ ಕಾಲೆಲ್ಲ ನೋಯಕತ್ತು. ನಾವು ಊಟಕ್ಕೆ ತಂದೀವಿ, ಊಟ ಮಾಡ್ತೀವಿ.
ಇರ ಇರ ಮಾತಾಡ
ನೀವು ಊಟಕ್ಕೆ ಮಾತ್ರ ಮಿಸ್ ಮಾಡಬೇಡ್ರಿ.
ಮಾತಾಡೋದು ಸ್ವಲ್ಪ ಅಂದ್ರೆ ನಮ್ಮ ಹೊಟ್ಟೆಗೆ ಅಂದ್ರೆ ಯಾರನ್ನ ಎಲ್ಲ ಈ
ಅವ್ರು ಇವಾಗ ಹೋದ್ರಲ್ಲ ಹುಡುಗರು, ಅವರು ಊಟಕ್ಕೆ ತಗೊಂಡು ಹೋಗಿದಾರೆ. ಇವಾಗ ನಾವು ಊಟಕ್ಕೆ ತಂದೀವಿ, ನಾವು ಕೆಳಗೆ ಕುತ್ಕೊಂಡು ಊಟ ಮಾಡ್ತೀವಿ.
ಅದ್ರಾಗ ಮಾತಾಡ್ತಾನ ಸಣ್ಣ ಪುಟ್ಟವು
ಹೂವಾ ಕಾಲು ನೋಯ್ತು ಗೈಸ್. ಇಲ್ಲಿ ಇಲ್ಲಿ Himalayan bike, K T M bike ಬಂದೈತಿ, ಅದನ್ನೂ ತೋರಿಸ್ತೀನಿ. ನೀವೇನಾದ್ರು ನಿಮ್ಮ ಹತ್ರ ಇದ್ದರೆ ಅದನ್ನೇ ತಗೊಂಬನ್ನಿ, ಇಲ್ಲ ಅಂತ ಅಂದ್ರೆ ಸ್ಪ್ಲೆಂಡರ್ ಪ್ಲಸ್ ತಗೊಂಡು ಬನ್ನಿ ಅಷ್ಟೇ. Honda Shine one twenty five ಆದರೂ ಹತ್ತತ್ತು ಮೇಲೆ, ಡಿಸ್ಕವರಿ ಒನ್ ಟ್ವೆಂಟಿ ಫೈವ್ ಕೂಡ ಹತ್ತತ್ತು ಮೇಲೆ.
ಏನೋ ತಂದ.
ಫ್ರೆಂಡ್ಸ್, ಊಟಕ್ಕೆ ಏನಾರ ತಂದ್ರೆ ಇಲ್ಲಿ ಕೆಳಗೆ ಮೆಟ್ಲು ಮಾಡಿದಾರ, ಇಲ್ಲಿ ಶಿಸ್ತಾಗಿ ಕೂತ್ಕೊಂಡು ಊಟ ಮಾಡಿರಿ.
ಶಿಸ್ತಾಗ ನೋಡು.
ಇಲ್ಲೇ ಲಾಸ್ಟ್ ಅನ್ಸತ್ತೇನು ಐತೆ, ಏನೋ ಇಂಪ್ರೂವ್ ಮಾಡ್ಯಾರಲಿ, ಆದರೂ ಅಷ್ಟು ಅಷ್ಟು ಕಷ್ಟ ಇಂಪ್ರೂವ್ ಮಾಡ್ಯಾರ.
ಮತ್ತೆ ಮಾತ್ರ ಏ ಪೂರ್ತಿ ಐತಿ ಪೂರ್ತಿ.
ದಾರಿ ಎಲ್ಲೆಲ್ಲದವು ಭಾರಿ ಐತ್ಲೇ ಪೂರ್ತಿ, ಇದು ಎಲ್ಲೇ ಹೋಗಂಗೆ ಕಾಣತೈತಿ. ಹೋನ್ರೆ ಬೇಡ.
ಬೇಡ.
ಇಲ್ಲಿ ಫುಲ್ ಮೆಟ್ಲಿಕ್ಕೆ ಅದಾವು, ಇದು ಎಲ್ಲಿ ಹೋಗೈತಿ ಅಂತ ಟೆಸ್ಟ್ ಮಾಡಕ್ಕೆ ನಮ್ಮ ಕಡೆ ಟೈಮ್ ಇಲ್ಲ.
ತಡ್ರಿ, ದಿಲ್ಲಿ ಮಟ್ಟ ನೋಡ್ಕೊಂಡ್ ಬರ್ತೀನಿ ದೇವ್ರ ಮಟ್ಟ ಇಲ್ಲೇ ಇರ್ರಿ.
ತಡಿ ಬಂದು ನಾನು. ಈ ಮೆಟ್ಲಿಕ್ಕೆ ಎಲ್ಲಿಗೆ ಹೋಗುತ್ತಂತ ನನಗೂ ಗೊತ್ತಿಲ್ಲ. ಇಲ್ಲಿ ಎಲ್ಲಿ ಮಾ ಇಲ್ಲಿ ಏ ಕೆಳಗಿನವರ್ಗು ಐತ್ಲೇ, ಅದ ಫುಲ್ ಐತಿ.
ಪೂರ್ತಿ
ಇನ್ನೂ ಟೆಸ್ಟ್ ಮಾಡೋಕ್ಕಾಗಲ್ಲ. ಈ ಸಿಮೆಂಟ್ ಮಾಡಲು ಎಲ್ಲಿಂದ ತಂದ್ರ ಲೇಪ ಕಟ್ಟಕ್ಕಿದನ್ನು? ಅಲ್ಲಿಂದ ಎಲ್ಲಿ ಹೋಗತ್ತೆ ಮತ್ತೆ ಸೀದಾ?
ಇಲ್ಲ ಲೇ, ಅದು ಎರಡು ದಾರಿ ಗೊತ್ತಣ್ಣ ಇಲ್ಲಿ ಆ ದಾರಿ ಬರಂಗ್ ಕಾಣ್ತಿದೆ. ಹಾ.
ಬಂದ್ರಿ ಮೆಟ್ಲಿಕ್ಕೆ ಟ್ರೈ ಮಾಡಬೇಡ್ರಿ, ಭಾಳ ಹೆವಿ ಮೆಟ್ಲಿಕ್ಕಿ ಜಗ್ಗಿದು. ಅಲ್ಲಿಂದ ಕೆಳಗಿಂದ ಸಿಲ್ಲಿಂದ ಸಿಲ್ಲಿಗೆ ಹೋಗ್ಬೇಕು. ಸೊ ಬೈಕ್ ತಗೊಂಡು ಬರ್ರಿ, ಊಟ ಮಾಡ್ಬೇಕು. ಒಟ್ಟ ಸತಿ ಊಟ ಮಾಡೋಣ. ಅದ ಗುಡ್ಡ ಅಂತ ಹೇಳ್ತಾರ, ಮತ್ತು ಪ್ರವಾಸಿ ತಾಣನೂ ಹೌದು. ಹೇಳ್ಬೇಕಂದ್ರೆ ಸುತ್ತಲಿಗೂ ಹಸಿರು ಕವಿದ ವಾತಾವರಣ, ದೇವಸ್ಥಾನ, ರಮಣೀಯವಾದ ಪ್ಲೇಸು, ಬೈಕಲ್ಲಿ ಟ್ರೆಕ್ಕಿಂಗು, ಆಮೇಲೆ ಬೈ ಅಲ್ಲ ಆಫ್ ರೋಡ ಬೈಕ್ ಟ್ರೆಕ್ಕಿಂಗು. ಕಾಲ್ನಡಿಗೆ ನಡ್ಕೊಂಬರ್ಬೇಕಂದ್ರೆ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಸೊ ಯಾರೋ ಟ್ರೈ ಮಾಡೋಕೆ ಹೋಗ್ಬೇಡ್ರಿ.
ಈ ಥರ ಒಂದೊಂದು ಬೈಕಲ್ಲಿ ಮೂರು ಮೂರು ಫ್ರೆಂಡ್ಸ್ ಬರ್ರಿ. ಹಾಂ, ಒದರ್ಸು ಒದರ್ಸು ಬ್ರೋ, ಒದರ್ಸು. ಹಾಂ, ಓಕೆ ಬ್ರೋ, ಬಾಯ್. ತಗಾರ ಊಟಕ್ಕೆ ತಗಾರ ಉಣ್ಣೋಣ. ಹಾಂ, ಅವು ಮೂವರು ಫ್ರೆಂಡ್ಸ್ ಬಂದ್ರು, ಅವ್ರು ಹೋದ್ರು ಬೈಕ್ ತಗೊಂಡು. ಇನ್ಮೇಲೆ ನಾವು ಹೋಗೋದಷ್ಟೇ, ಊಟ ಮಾಡ್ಕೊಂಡು ಹೋಗೋಣ. ನಮ್ಮದು ಒಂದು ಒಂದೇ ಶೈನ್ ಒನ್ ಟ್ವೆಂಟಿ ಫೈವ್ ಬಂದರೆ ಇಲ್ಲಿ Royal Enfield, K T M ಎಲ್ಲ ಬೈಕ್ ತೊಗೊಂಡು ಬಂದಿದ್ದಾರೆ.
ಹೆಂಗ್ ಮಾಡೋಣಪ್ಪ ತಮ್ಮ?
ಸೊ ಇವ್ರ ಹತ್ರ ಐತಿ, ತಗೊಂಡು ಬಂದಿದ್ದಾರೆ, ನಮ್ಮ ಹತ್ರ ಇಲ್ಲ. ತಂದಾರಿ ಕುಡಿಯೋಕೆ ಸ್ಪ್ರೈಟ್, ನೀವು ತಂಬರ್ರಿ ಎರಡು ಲೀಟ್ರ್ ಸ್ಪ್ರೈಟ್. ನಾವು ನೀರಂತೂ ಕುಡಿಯಲ್ರಿ, ಯಾಕಂದ್ರೆ ಇದು ಬೆಟ್ಟ ಹತ್ಬೇಕಲ್ಲ, ಸ್ಪ್ರೈಟ್ ತಂದವಿ, ನೀವು ಸ್ಪ್ರೈಟ್ ತಗೊಂಬಂದು ಕುಡೀರಿ, ಮಸ್ತ್ ಎನರ್ಜಿ ಬರುತ್ತೆ. ಎಲ್ಲ ಮುಗೀತು, ದೇವಸ್ಥಾನ ಮುಗೀತು, ಫೋಟೋನ ತಗೊಂಡು ಎಲ್ಲ ಮುಗೀತು. ಮೇಲಿಂದೆಲ್ಲ ವ್ಯೂ ತೋರ್ತಾ ಇತ್ತು. ಆಲ್ಮೋಸ್ಟ್ ಇಲ್ಲಿ ಹರಿಹರ ತಾಲೂಕು ಸ್ವಲ್ಪ ಎಲ್ಲ ಕಾಣುತ್ತಾ, ಈ ಕಡೆ ರಾಣೆಬೆನ್ನೂರೆಲ್ಲ ಕಾಣುತ್ತಾ. ಇದು ದೊಡ್ಡ ಅರಣ್ಯ ಪ್ರದೇಶ, ಪ್ರಾಣಿಗಳು ಯಾವ ಇಲ್ಲ, ಆದ್ರೂ ಹೇಳಕ್ಕಾಗಲ್ಲ ಯಾವ್ದಾರ ಬರ್ಬೋದು. ಬಟ್ ಬಂದ್ರೆ ನೀವು ಗ್ಯಾಂಗ್ ಗ್ಯಾಂಗ್ ಬರ್ರಿ, ಫ್ರೆಂಡ್ ಸರ್ಕಲ್ ತುಂಬಾ ತುಂಬಾ ಜನ ಬರ್ರಿ, ಇಷ್ಟೇ ಹೇಳ್ಬೋದು. ಆಮೇಲೆ ಹುಳಿ ಬುತ್ತಿ, ಆಮೇಲೆ ಮೊಸರನ್ನ ಎಲ್ಲ ಕಟ್ಕೊಂಬಂದೇವಿ, ನೀವು ಹಂಗೆ ಕಟ್ಕೊಂಬರ್ರಿ. ಯಾರ ಜೊತೆ ಒಳಗಡೆ ಇದಾವ, ಬಂದು ಊಟ ಮಾಡ್ಕೊಂಡು ಹೋಗ್ಬಿಡ್ರಿ. ಒಂದು ಕಾರ್ ಹೋತ್ರಿ, ಈ ಥರ ಸಣ್ಣ ಕಾರ್ ಇದ್ರೆ ಮೇಲೆ ಹತ್ತತಿ, ಕಾರ್ ತಗೊಂಬರ್ರಿ.